ನಮಸ್ಕಾರ ವಿದ್ಯಾರ್ಥಿಗಳೇ, ದ್ವಿತೀಯ ಪಿ ಯು ಸಿಯ ಇತಿಹಾಸ ಇತಿಹಾಸಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ನಿಮಗೆ ನೀಲಿ ನಕ್ಷೆ ಮತ್ತು ಪ್ರಶ್ನೆಕೋಟೆಗಳನ್ನು ಹಾಗೆ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಎಲ್ಲವನ್ನೂ ಕೂಡ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಹೊರಡಿಸಿದೆ. ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ನಾನು ಮಾದರಿ ಪ್ರಶ್ನೆ ಪತ್ರಿಕೆ ಒಂದು ಮತ್ತು ಎರಡನ್ನ ಒಂದು ಉತ್ತರವನ್ನು ಸಂಪೂರ್ಣವಾದಂತಹ ಉತ್ತರವನ್ನು ಕೊಟ್ಟಿದ್ದೇನೆ. ಈ ಒಂದು ವಿಡಿಯೋದಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆ ಮೂರು ಇತಿಹಾಸಕ್ಕೆ ಸಂಬಂಧಿಸಿದ ಸಂಪೂರ್ಣವಾದಂತಹ ಉತ್ತರಗಳನ್ನು ಪ್ರಶ್ನೋತ್ತರಗಳನ್ನು ಕೂಡ ನೋಡ್ತಾ ಹೋಗೋಣ. ಇಲ್ಲಿ ಸೂಚನೆಗಳನ್ನು ಸರಿಯಾಗಿ ಗಮನಿಸ್ಬಿಟ್ಟು ನೀವು ಉತ್ತರವನ್ನು ಬರೀತಾ ಹೋಗ್ಬೇಕಾಗುತ್ತೆ. ಭಾಗ ಎಗೆ ಸಂಬಂಧಿಸಿದಂತೆ ಕೊಟ್ಟಿರುವಂತಹ ಆಯ್ಕೆಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಬರೆಯಿರಿ ಅಂತ ಇದೆ. ನಿಮ್ಗೆ ಈಗಾಗಲೇ ಗೊತ್ತಿದೆ, ಐದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಅನ್ನು ಕೊಟ್ಟಿರ್ತಾರೆ, ಐದಕ್ಕೂ ಕೂಡ ನೀವು ಉತ್ತರಿಸಬೇಕಾಗುತ್ತೆ. ಮೊದಲನೆಯ ಪ್ರಶ್ನೆ, ಪ್ರಾಚೀನ ಭಾರತ ರೋಮ್ಗಳ ಸಂಬಂಧ ಕುರಿತು ತಿಳಿಸುವಂತಹ ಗ್ರಂಥ ಯಾವುದು ಅಂತ ಇದೆ, ಅದು ನ್ಯಾಚುರಲ್ ಹಿಸ್ಟೋರಿ. ಇನ್ನು ಪ್ರತಿಪಾದನೆ ಎರಡನೇದು, ಉತ್ತರ ವೇದಗಳ ಜನರು ಯುದ್ಧಗಳಲ್ಲಿ ವಂಚನೆಯ ಮಾರ್ಗವನ್ನ ಅನುಸರಿಸಿದರು. ಕಾರಣ ಏನಾಗಿತ್ತು ಅಂದ್ರೆ ಆ ಯುದ್ಧದಲ್ಲಿ ಜಯಗಳಿಸುವುದು ಪ್ರಮುಖವಾಯಿತು ಅನ್ನುವಂಥದ್ದು ಈ ಎರಡು ನ ಪ್ರತಿಪಾದನೆಯನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಸರಿಯಾಗಿರುವಂಥದ್ದು ಯಾವುದು ಅಂತಂದ್ರೆ ಎ ಮತ್ತು ಆರ್ಗಳೆರಡೂ ಕೂಡ ಸರಿಯಾಗಿವೆ ಹಾಗೂ ಆರ್ ಏನ ಸರಿಯಾದ ವಿವರಣೆಯಾಗಿದೆ. ಯಾಕೆಂದ್ರೆ ಉತ್ತರ ವೇದಗಳ ಕಾಲದಲ್ಲಿ ಜನರು ಯುದ್ಧಗಳನ್ನ ಆ ಜಯಗಳಿಸುವಂತಹದ್ದು ಪ್ರಮುಖವಾಯಿತು. ಹೀಗಾಗಿ ಅವರು ಉತ್ತರ ವೇದಗಳ ಜನರು ಯುದ್ಧಗಳಲ್ಲಿ ವಂಚನೆಯ ಮಾರ್ಗವನ್ನು ಅನುಸರಿಸ್ತಾ ಇದ್ರು. ಸೊ ಇದು ಸರಿಯಾದಂತಹ ವಿವರಣೆ ಆಗಿದೆ, ಸಿ. ಇನ್ನು ಮಾಮೂಲು ಪದದ ಅರ್ಥವೇನು ಅಂತಂದ್ರೆ ಅದು ಗುಲಾಮ. ಅದ್ವೈತ ಸಿದ್ಧಾಂತದ ಪ್ರತಿಪಾದಕರು ಬಿ ಆಪ್ಷನ್ನಲ್ಲಿರುವಂತಹ ಶಂಕರಾಚಾರ್ಯರು ಇದನ್ನ ಅದ್ವೈತ ಸಿದ್ಧಾಂತವನ್ನ ಪ್ರತಿಪಾದಿಸ್ತಾರೆ. ಇನ್ನು ಪ್ಲಾಸಿ ಕದನ ನಡೆದಂತಹ ವರ್ಷ ಒಂದು ಸಾವಿರದ ಏಳುನೂರ ಐವತ್ತೇಳು. ಮುಂದಿನ ಒಂದು ಮೇನು, ಕೊಟ್ಟಿರುವಂತಹ ಉತ್ತರಗಳಲ್ಲಿ ಸರಿಯಾದದನ್ನು ಆರಿಸಿ ಬಿಟ್ಟ ಸ್ಥಳಗಳಲ್ಲಿ ಭರ್ತಿ ಮಾಡಿ ಅಂತ ಕೇಳಿದ್ದಾರೆ. ಆರನೆಯ ಪ್ರಶ್ನೆ, ಸಿಂಧೂ ಜನರ ಪ್ರಧಾನ ದೇವತೆ ಯಾವುದಾಗಿತ್ತು ಅಂದ್ರೆ ಮಾತೃದೇವತೆ ಆಗಿತ್ತು. ಹರ್ಷವರ್ಧನನ ಎರಡನೆಯ ರಾಜಧಾನಿ ಕನೌಜ್. ಹಾಗೆ ಡ್ಯಾಶ್ ನಮ್ಮ ಭಾರತದ ಗಿಣಿ ಅಂತ ಹೇಳ್ಬಿಟ್ಟು ಕರೆಯಲಾಗುತ್ತೆ ಅಂದ್ರೆ ಅಮೀರ್ ಖುಸ್ರುವನ್ನ ಭಾರತದ ಗಿಣಿ ಅಂತ ಹೇಳ್ಬಿಟ್ಟು ಕರೆಯಲಾಗುತ್ತೆ. ಗುರು ಗ್ರಂಥ್ ಸಾಹೇಬ್ ಗ್ರಂಥ ಯಾವ ಲಿಪಿಯಲ್ಲಿದೆ ಅಂದ್ರೆ ಅದು ಗುರುಮುಖಿ ಲಿಪಿಯಲ್ಲಿ ಇದೆ. ಸಹಾಯಕ ಸೈನ್ಯ ಪದ್ಧತಿಗೆ ಸಹಿ ಹಾಕಿದಂತಹ ಮೊದಲ ರಾಜ್ಯ ಯಾವುದು ಅಂದ್ರೆ ಅದು ಹೈದರಾಬಾದ್. ಹಾಗೆ ಮುಂದಿನ ಒಂದು ಥರ್ಡ್ ಮೇನ್ನಲ್ಲಿರುವಂತಹದ್ದು, ಕೆಳಗಿನವುಗಳನ್ನ ಹೊಂದಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ಇಲ್ಲಿ ಕೇವಲ ಉತ್ತರವನ್ನ ಅಷ್ಟೇ ನೋಡ್ತಾ ಹೋಗೋಣ.
ಕಾನಿಷ್ಕ ಶಕಯುಗ, ಶಹಜಹಾನ್ ತಾಜ್ ಮಹಲ್, ಅಂದರೆ ಶಹಜಹಾನ್ ತಾಜ್ ಮಹಲನ್ನು ನಿರ್ಮಿಸ್ತಾನೆ. ಹಾಗೆ ಅನಿ ಬೆಸೆಂಟ್ ಅವರು ಥಿಯೋಸಫಿಕಲ್ ಸೊಸೈಟಿಯನ್ನು ಸ್ಥಾಪಿಸ್ತಾರೆ. ಇನ್ನು ಸರ್ ಎಂ ವಿಶ್ವೇಶ್ವರಯ್ಯನವರದ್ದು ಏನಾಗಿತ್ತು ಅಂದರೆ ಕೈಗಾರೀಕರಣ ಇಲ್ವೇ ವಿನಾಶ ಅನ್ನುವಂತಹ ಒಂದು ನಂಬಿಕೆಯನ್ನು ಹೊಂದಿದಂತಹವರು. ಆಗಲೇ ಡಬ್ಲ್ಯೂ ಸಿ ಬ್ಯಾನರ್ಜಿ ಅನ್ನುವಂತಹವರು ಮೊದಲ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿದರು. ಹಾಗೆ ಮುಂದಿನ ಒಂದು ಮೇನು, ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೇಳಿದರೆ, ಮಹೆಂಜೋದಾರೋ ಪದದ ಅರ್ಥವೇನು ಅಂತ ಇದೆ. ಮಹೆಂಜೋದಾರೋ ಅಂತಂದ್ರೆ ಮಡಿದವರ ದಿಬ್ಬ ಅಂತ ಹೇಳಿ. ಹಾಗೆ ಚೋಳರ ಮೊದಲ ರಾಜಧಾನಿ ಯಾವುದು ಅಂತ ಇದೆ, ಅದು ಉರಯೂರ್ ಅನ್ನುವಂತಹದ್ದು. ಹಾಗೆ ಜಗದ್ಗುರು ಬಾದಶಾಹ ಅಂತ ಹೇಳ್ಬಿಟ್ಟು ಯಾರನ್ನು ಕರೆಯಲಾಗಿದೆ ಅಂದರೆ ಎರಡನೇ ಇಬ್ರಾಹಿಂ ಆದಿಲ್ ಶಾನನ್ನ ಕರೆಯಲಾಗುತ್ತೆ. ಚಿಸ್ತಿ ಪಂಥದ ಸ್ಥಾಪಕರು ಯಾರು ಅಂತಂದ್ರೆ ವಾಜಾ ಅಬ್ದುಲ್. ಇನ್ನು ಹದಿನಾರನೆಯ ಪ್ರಶ್ನೆ, I N A ಅನ್ನ ವಿಸ್ತರಿಸಿ ಅಂತ ಕೇಳಿದರೆ ಇಂಡಿಯನ್ ನ್ಯಾಷನಲ್ ಆರ್ಮಿ ಅಂತ ಹೇಳ್ಬಿಟ್ಟು. ಹಾಗೆ ಭಾವಿ ಬಿಗೆ ಸಂಬಂಧಿಸಿದಂತೆ ಕೆಳಗಿನ ಯಾವುದಾದರೂ ಎಂಟು ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಎರಡು ಪದ ಅಥವಾ ಎರಡು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದರೆ, ವಿಶ್ವ ಪರಂಪರೆ ಪಟ್ಟಿಯಲ್ಲಿರುವಂತಹ ಭಾರತದ ಯಾವುದಾದರೂ ಎರಡು ಐತಿಹಾಸಿಕ ತಾಣಗಳನ್ನು ತಿಳಿಸಿ ಅಂತ ಕೇಳಿದರೆ ಅದು ರಾಜಸ್ಥಾನದ ಗಿರಿದುರ್ಗಗಳು, ಹಂಪಿ, ಅಜಂತ, ಎಲ್ಲೋರ, ಇನ್ನು ಹಲವಾರಿದೆ. ನೀವು ಕೇವಲ ಎರಡು ಮಾತ್ರ ಬರೀಬೇಕಾಗುತ್ತೆ, ಯಾಕೆಂದರೆ ನಿಮಗೆ ಇರುವಂಥದ್ದು ಎರಡು ಅಂಕಗಳಿಗೆ ಮಾತ್ರ. ಮುಂದಿನದು, ಭಾರತಕ್ಕೆ ಭೇಟಿ ನೀಡಿದಂತಹ ಇಬ್ಬರು ಚೀನಿ ಯಾತ್ರಿಕರನ್ನು ಬರೆಯಿರಿ ಅಂತ ಕೇಳಿದರೆ ಅದು ಸಾಂಗ್ ಮತ್ತು ಪಾಹಿಯಾನ. ಹಾಗೆ ನಿಯೋಲಿಥಿಕ್ ಪದದ ಅರ್ಥವೇನು ಅಂತ ಕೇಳಿದರೆ ನಿಯೋ ಅಂದರೆ ಹೊಸ, ಲಿಥಿಕ್ ಎಂದರೆ ಶಿಲೆ ಅಂತ ಹೇಳ್ಬಿಟ್ಟು, ಅಂದರೆ ಹೊಸ ಶಿಲಾಯುಗ. ಅರಬ್ ಮತ್ತು ಮಹೆಂಜೋದಾರನ್ನ ಸಂಶೋಧಿಸಿದವರು ಅಂತ ಇದೆ, ಅದು ಡಾಕ್ಟರ್ ಆರ್ ಬಿ ದಯಾರಾಮ್ ಸಹಾನಿ ಅವರು ಹರಪ್ಪವನ್ನ ಸಂಶೋಧಿಸಿದ್ರೆ ಮೊಹೆಂಜೋದಾರವನ್ನ ಡಾಕ್ಟರ್ ಆರ್ ಬಿ ಬ್ಯಾನರ್ಜಿ ಅವರು ಸಂಶೋಧಿಸ್ತಾರೆ. ಇನ್ನು ಬೌದ್ಧ ಧರ್ಮದ ಪಂಥಗಳನ್ನ ಹೆಸರಿಸಿ ಅಂತ ಕೇಳಿದರೆ ಅದು ಹೀನಯಾನ ಮತ್ತು ಮಹಾಯಾನ. ಕಾಳಿದಾಸನ ಎರಡು ಮಹಾಕಾವ್ಯಗಳನ್ನ ಹೆಸರಿಸಿ ಅಂತ ಕೇಳಿದರೆ ಎರಡು ಮಹಾಕಾವ್ಯಗಳು ಅಂದ್ರೆ ರಘುವಂಶಂ ಮತ್ತು ಕುಮಾರ ಸಂಭವಂ. ಹಾಗೆ ಮೊಘಲರ ವಾಸ್ತುಶಿಲ್ಪದ ಎರಡು ಲಕ್ಷಣಗಳನ್ನ ಹೆಸರಿಸಿ ಅಂತ ಕೇಳಿದರೆ ಗೊಮ್ಮಟಗಳು, ಎತ್ತರವಾದ ಸ್ತಂಭಗಳು, ಕಮಾನ್ಗಳು ಮತ್ತು ಮೀನಾ ಮಿನಾರ್ಗಳು. ಶಿವಾಜಿಯು ಸಂಗ್ರಹಿಸ್ತಾ ಇದ್ದಂತಹ ಎರಡು ಪ್ರಮುಖ ತೆರಿಗೆಗಳು ಯಾವುವು ಅಂದ್ರೆ ಚೌತ್ ಮತ್ತು ಸರ್ದೇಶ್ಮುಖಿ.
ಮಧ್ವಾಚಾರ್ಯರು ಯಾವ ವರ್ಷ ಮತ್ತು ಎಲ್ಲಿ ಜನಿಸ್ತಾರೆ ಅಂದರೆ ಅವರು ಸಾಮಾನ್ಯ ಶಕ ಒಂದು ಸಾವಿರದ ಎರಡು ನೂರ ಮೂವತ್ತೆಂಟರಲ್ಲಿ ಉಡುಪಿ ಬಳಿಯ ಪಾಜಕದಲ್ಲಿ ಜನಿಸ್ತಾರೆ. ಇನ್ನು ಭಕ್ತಿ ಚಳುವಳಿಯ ಪ್ರಮುಖವಾದ ಅಂಶಗಳೇನು ಅಂತ ಇದೆ. ಅಲ್ಲದು ಅದರ ಅಂಶ ಏನಾಗಿತ್ತು ಅಂದರೆ ಭಕ್ತಿಯನ್ನು ಮೂಡಿಸುವುದು ಆಗಿತ್ತು, ಹಾಗೆ ಸಾಮಾಜಿಕ ಸಮಾನತೆಯನ್ನು ಉಂಟು ಮಾಡುವಂಥದ್ದಾಗಿತ್ತು, ಧಾರ್ಮಿಕ ಸಾಮರಸ್ಯವನ್ನು ಉಂಟು ಮಾಡುವಂಥದ್ದು, ಹಾಗೆ ಲಿಂಗ ಸಮಾನತೆಯನ್ನು ಮೂಡಿಸುವಂತಹದ್ದಾಗಿತ್ತು. ಹಾಗೆ ಸ್ವಾಮಿ ವಿವೇಕಾನಂದರು ಪ್ರಕಟಿಸಿದಂತಹ ಪತ್ರಿಕೆಗಳನ್ನು ಹೆಸರಿಸಿ ಅಂತ ಕೇಳಿದರೆ ಪ್ರಬುದ್ಧ ಭಾರತ ಹಾಗೆ ಉದ್ಬೋಧನ. ಇನ್ನು ಮೈಸೂರಿನ ಇಬ್ಬರು ಪ್ರಮುಖ ಕಮಿಷನರ್ಗಳನ್ನು ಹೆಸರಿಸಿ ಅಂತ ಕೇಳಿದರೆ ಮಾರ್ಕ್ ಕಬ್ಬನ್ ಮತ್ತು ಲೆವಿಸ್ ಬೆಂತಾನ್ ಬೌರಿಂಗ್. ಇನ್ನು ತೀವ್ರಗಾಮಿ ನಾಯಕರಲ್ಲಿ ಯಾರಾದರೂ ಇಬ್ಬರನ್ನ ಹೆಸರಿಸಿ ಅಂತ ಕೇಳಿದರೆ ಲಾಲಾ ಲಜಪತ್ ರಾಯ್, ಬಾಲಗಂಗಾಧರ ತಿಲಕ್, ಬಿಪಿನ್ ಚಂದ್ರಪಾಲ್. ಮುಂದಿನ ಒಂದು ಮೇನು ವಿಭಾಗ ಸಿಗೆ ಸಂಬಂಧಿಸಿದಂತೆ ಕೆಳಗಿನ ಯಾವುದಾದರೂ ಎರಡು ಪ್ರಶ್ನೆಗಳಿಗೆ ಹದಿನೈದರಿಂದ ಇಪ್ಪತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದ್ದಾರೆ. ಇವು ಐದು ಅಂಕದ ಪ್ರಶ್ನೋತ್ತರಗಳು. ನಾಲ್ಕನ್ನು ಕೊಟ್ಟಿರ್ತಾರೆ, ನೀವು ಯಾವುದಾದ್ರೂ ಎರಡನ್ನ ಮಾತ್ರ ಬರೀಬೇಕಾಗುತ್ತೆ. ಮೂವತ್ತನೇ ಪ್ರಶ್ನೆ, ಹೊಯ್ಸಳ ವಾಸ್ತುಶೈಲಿಯ ಪ್ರಮುಖ ಲಕ್ಷಣಗಳನ್ನ ವಿವರಿಸಿ ಅಂತ ಕೇಳಿದರೆ, ಹೊಯ್ಸಳರು ತಮ್ಮ ದೇವಾಲಯಗಳನ್ನ ವೇಸರ ಶೈಲಿಯಲ್ಲಿ ನಿರ್ಮಿಸಿದ್ದು ಇದನ್ನ ಹೊಯ್ಸಳ ಶೈಲಿ ಅಂತ ಹೇಳ್ಬಿಟ್ಟು ಕರೆಯಲಾಗಿದೆ. ಲಕ್ಷಣಗಳನ್ನು ನೋಡೋದಾದ್ರೆ ನಕ್ಷತ್ರಾಕಾರದ ತಳಪಾಯವನ್ನ ಹೊಂದಿರ್ತಾ ಇತ್ತು, ಸುಮಾರು ನಾಲ್ಕು ಅಡಿ ಎತ್ತರದ ನಕ್ಷತ್ರಾಕಾರದ ಜಗತಿಯನ್ನ ಹೊಂದಿರ್ತಾ ಇತ್ತು. ಹಾಗೆ ವರಪ್ರದಕ್ಷಿಣಾ ಪಥ, ವೈವಿಧ್ಯಮಯವಾದಂತಹ ರಚನೆ ವಿನ್ಯಾಸಗಳಿಂದ ಕೂಡಿರುವಂತಹ ನುಣುಪಾದಂತಹ ಕಂಬಗಳು, ಸುಂದರವಾಗಿ ಕೆತ್ತಿರುವಂತಹ ಮದನಿಕೆಯರ ವಿಗ್ರಹಗಳು, ದೇವಾಲಯದ ಮೇಲ್ಛಾವಣಿಯಲ್ಲಿ ಸುಂದರ ಕೆತ್ತನೆಯಿಂದ ಕೂಡಿದ ಭುವನೇಶ್ವರಿ ವಿಗ್ರಹ, ಪಿರಾಮಿಡಿನ ಆಕಾರದ ವಿಮಾನ ಶಿಖರವನ್ನು ಹೊಂದಿರುವಂಥದ್ದು, ವಿಶಾಲವಾದಂತಹ ನವರಂಗವನ್ನು ಹೊಂದಿರ್ತಾ ಇತ್ತು. ಹಾಗೆ ಒಂದರಿಂದ ಐದು ಗರ್ಭಗೃಹಗಳು, ಏಕಕೂಟ, ದ್ವಿಕೂಟ, ತ್ರಿಕೂಟ, ಚತುಷ್ಕೂಟ, ಪಂಚಕೂಟ ಅನ್ನುವಂಥದ್ದನ್ನು ಒಳಗೊಂಡಿತ್ತು. ಉದಾಹರಣೆಗೆ ಏಕಕೂಟ ಬೇಲೂರಿನ ಚನ್ನಕೇಶ್ವರ ದೇವಾಲಯ, ಇನ್ನು ದ್ವಿಕೂಟಕ್ಕೆ ಹಳಬೀಡಿನ ಹೊಯ್ಸಳೇಶ್ವರ ದೇವಾಲಯ, ದ್ವಿಕೂಟಕ್ಕೆ ಸೋಮನಾಥಪುರದ ಕೇಶವ ದೇವಾಲಯ, ಚತುಷ್ಕೂಟಕ್ಕೆ ದೊಡ್ಡ ಗದ್ದವಾಳಿಯ ಲಕ್ಷ್ಮೀ ದೇವಾಲಯ, ಪಂಚಕೂಟಕ್ಕೆ ಗೋವಿಂದನಹಳ್ಳಿಯ ರಾಚಲಿಂಗೇಶ್ವರ ದೇವಾಲಯ. ಇತರ ದೇವಾಲಯಗಳಂದ್ರೆ ಕೀರ್ತಿನಾರಾಯಣ ದೇವಾಲಯ ತಲಕಾಡಿನಲ್ಲಿದೆ, ಹಾಗೆ ಹರಿಹರೇಶ್ವರ ದೇವಾಲಯ ಹರಿಹರದಲ್ಲಿದೆ, ಶಿವ ದೇವಾಲಯ ಬಂಕಾಪುರದಲ್ಲಿದೆ. ಇನ್ನು ಮುಂದಿನ ಒಂದು ಪ್ರಶ್ನೆ ಮೂವತ್ತೊಂದನೇದು, ಅಲ್ಲಾವುದ್ದೀನ್ ಖಿಲ್ಜಿಯ ಸುಧಾರಣೆಗಳನ್ನ ಸಂಕ್ಷಿಪ್ತವಾಗಿ ವಿಶ್ಲೇಷಿಸಿ ಅಂತ ಕೇಳಿದರೆ, ಅಲ್ಲಾವುದ್ದೀನ್ ಖಿಲ್ಜಿಯ ಖಿಲ್ಜಿಯು ಖಿಲ್ಜಿ ಸಂತತಿಯ ಶ್ರೇಷ್ಠ ಸುಲ್ತಾನನಾಗಿದ್ದ. ಆತ ಸಾವಿರದ ಇನ್ನೂರ ತೊಂಬತ್ತಾರರಲ್ಲಿ ತನ್ನ ಚಿಕ್ಕಪ್ಪ ಜಲಾಲುದ್ದೀನ್ ಖಿಲ್ಜಿಯನ್ನು ಮೋಸದಿಂದ ಕೊಲ್ಲುವ ಮೂಲಕ ಅಧಿಕಾರಕ್ಕೆ ಬರ್ತಾನೆ. ಇನ್ನು ಸೈನಿಕ ಸಾಧನೆಗಳನ್ನು ನೋಡೋದಾದ್ರೆ, ಉತ್ತರ ಭಾರತದಲ್ಲಿ ದಂಡಯಾತ್ರೆ, ದಂಡನಾಯಕರು ಉಲ್ಫ್ ಖಾನ್ ಮತ್ತು ನಸ್ರತ್ ಖಾನ್. ಗುಜರಾತ್ನ ಆಕ್ರಮಣ ಒಂದು ಸಾವಿರದ ಎರಡು ನೂರ ತೊಂಬತ್ತೇಳರಲ್ಲಿ ಉದ್ದೇಶ ಸಂಪತ್ತನ್ನು ಲೂಟಿ ಮಾಡುವಂತಹದ್ದಾಗಿತ್ತು. ಗುಜರಾತಿನ ರಾಜ ಕರ್ಣದೇವ ಸೋತು ಮಗಳು ದೇವಬಾದೇವಿಯೊಂದಿಗೆ ದೇವಗಿರಿಗೆ ಪಲಾಯನ ಮಾಡ್ತಾನೆ. ಸೆರೆ ಸಿಕ್ಕ ರಾಣಿ ಕಮಲಾದೇವಿಯನ್ನ ಅಲ್ಲಾವುದ್ದೀನ್ ಖಿಲ್ಜಿ ವಿವಾಹವಾಗ್ತಾನೆ. ಈ ದಂಡಯಾತ್ರೆಯಲ್ಲಿ ಒಂದು ಸಾವಿರ ದಿನಾರಿಗೆ ಮಲ್ಲಿಕಾಪುರ್ ಹಜರ್ ದಿನಾರಿನನ್ನ ಕೊಲ್ಲಲಾಯಿತು. ಇನ್ನು ರಣಥಂಬೋರ ಆಕ್ರಮಣ ಒಂದು ಸಾವಿರದ ಒಂದರಲ್ಲಿ ರಾಜ ಹಮೀರ್ ದೇವನು ನವ ಮುಸಲ್ಮಾನರಿಗೆ ಆಶ್ರಯ ನೀಡದಿದ್ದು ಆಕ್ರಮಣಕ್ಕೆ ಕಾರಣವಾಯಿತು. ಹಮ್ಮೀರ್ ದೇವ ಕದನದಲ್ಲಿ ಪ್ರಾಣವನ್ನ ಕಳೆದುಕೊಳ್ತಾನೆ. ಮೇವಾರ ಚಿತ್ತೂರಿನ ಆಕ್ರಮಣ ಒಂದು ಸಾವಿರದ ಮೂರು ನೂರ ಮೂರರಲ್ಲಿ ಆಗುತ್ತೆ. ರಾಣಾ ರತನ್ ಸಿಂಗನ ಸುಂದರ ರಾಣಿಯಾದ ಪದ್ಮಿನಿಯನ್ನ ಪಡೆಯುವಂತಹ ಸಲುವಾಗಿ ನಡೆದ ಯುದ್ಧದಲ್ಲಿ ರಾಣಾ ರತನ್ ಸಿಂಗ್ ಮರಣವನ್ನು ಹೊಂದುತ್ತಾನೆ. ರಾಣಿ ಪದ್ಮಿನಿ ಸ್ತ್ರೀ ಪರಿವಾರದೊಂದಿಗೆ ಚೌಹಾರನ್ನು ಆಚರಿಸ್ತಾಳೆ. ಇನ್ನು ಮಂಗೋಲಿಯನ್ನರ ದಾಳಿಗಳು ಅಲಾವುದ್ದೀನ್ ಖಿಲ್ಜಿಯ ಸಾವಿರದ ಇನ್ನೂರ ತೊಂಬತ್ತಾರರಿಂದ ಒಂದು ಸಾವಿರದ ಮೂರು ನೂರ ಎಂಟರವರೆಗೆ ಆರಕ್ಕೂ ಹೆಚ್ಚು ಬಾರಿ ಮಂಗೋಲಿಯನ್ನರ ದಾಳಿಗಳನ್ನು ಹತ್ತಿಕ್ಕನಲ್ಲದೆ ಮಂಗೋಲರ ದಾಳಿ ತಡೆಯುವಂತಹ ಸಲುವಾಗಿ ಸಾಮ್ರಾಜ್ಯದ ಗಡಿ ಭಾಗಗಳಲ್ಲಿ ಕಾವಲು ಪಡೆಯನ್ನು ಇರಿಸ್ತಾನೆ, ಸೈನಿಕರ ಸಂಖ್ಯೆಯನ್ನ ಹೆಚ್ಚಿಸ್ತಾನೆ ಮತ್ತು ಕೋಟೆಗಳನ್ನ ಭದ್ರಪಡಿಸ್ತಾನೆ. ಇನ್ನು ದಕ್ಷಿಣ ಭಾರತದ ದಂಡಯಾತ್ರೆ, ದಂಡನಾಯಕ ಮಲ್ಲಿಕಾಪುರ್ ದೇವಗಿರಿಯ ದಂಡಯಾತ್ರೆಯನ್ನು ಕೈಗೊಳ್ತಾನೆ ಸಾವಿರದ ಮೂರು ನೂರ ಏಳರಲ್ಲಿ. ದೇವಗಿರಿಯ ರಾಜ ರಾಮಚಂದ್ರ ದೇಶ ಗುಜರಾತಿನ ಕರ್ಣದೇವನಿಗೆ ಆಶ್ರಯವನ್ನು ನೀಡ್ತಾನೆ ಮತ್ತು ಮೂರು ವರ್ಷಗಳಿಂದ ಅಲ್ಲಾವುದ್ದೀನನಿಗೆ ವಾರ್ಷಿಕ ಕಪ್ಪ ಕಾಣಿಕೆ ಸಲ್ಲಿಸದಿದ್ದು ಯುದ್ಧಕ್ಕೆ ಕಾರಣವಾಯಿತು. ಇನ್ನು ಮಲ್ಲಿಕಾಪುರ್ ನೇತೃತ್ವದಲ್ಲಿ ಸುಲ್ತಾನನ ಸೇವೆಯನ್ನು ಎದುರಿಸಿ ಸೋಲ್ತಾನೆ. ಕರ್ಣದೇವನ ಮಗಳು ದೇವಲಾದೇವಿಯನ್ನು ಸೆರೆ ಹಿಡಿತಾನೆ. ಅಲ್ಲಾವುದ್ದೀನನ ಮಗ ಬಿಜರ್ ಖಾನನಿಗೆ ವಿವಾಹವನ್ನ ಮಾಡಲಾಯಿತು. ಇನ್ನು ವಾರಂಗಲ್ ದಂಡಯಾತ್ರೆ, ದ್ವಾರ ಸಮುದ್ರದ ದಂಡಯಾತ್ರೆ, ಮಧುರೈ ದಂಡಯಾತ್ರೆ, ದೇವಗಿರಿಯ ಮೇಲೆ ಎರಡನೆಯ ಆಕ್ರಮಣ. ಇನ್ನು ಅಲಾವುದ್ದೀನ್ ಖಿಲ್ಜಿಯು ಕ್ರಿಸ್ತಶಕ ಒಂದು ಸಾವಿರದ ಮೂರು ನೂರ ಹನ್ನೆರಡರಲ್ಲಿ ಭಾರತದ ಅಧಿಪತಿಯಾಗ್ತಾನೆ. ಆ ನಂತರ ಆಡಳಿತ ಸುಧಾರಣೆಗಳು ಯಾವ ರೀತಿ, ಒಳಾಡಳಿತದ ನೀತಿಗಳು, ಹಾಗೆ ಸೈನಿಕ ಸುಧಾರಣೆಗಳು ಇವುಗಳನ್ನು ಒಳಗೊಂಡಿರುತ್ತೆ. ಮುಂದಿನ ಒಂದು ಪ್ರಶ್ನೆ, ಸೋರಿಕೆಯ ಸಿದ್ಧಾಂತವನ್ನು ಕುರಿತು ಬರೆಯಿರಿ ಅಂತ ಕೇಳಿದ್ದಾರೆ. ನೋಡಿ, ಭಾರತದ ಕೃಷಿಯನ್ನ ಅಭಿವೃದ್ಧಿಪಡಿಸಲು ಬ್ರಿಟಿಷರಿಗೆ ಹೆಚ್ಚಿನ ಆಸಕ್ತಿ ಇರಲಿಲ್ಲ.
ಇವರು ಇಂಗ್ಲೆಂಡಿನಲ್ಲಿರುವಂತಹ ತಮ್ಮ ಕಾರ್ಖಾನೆಗಳಿಗೆ ಕಚ್ಚಾ ವಸ್ತುಗಳನ್ನು ದೊರಕಿಸಿಕೊಳ್ಳಲು ಮತ್ತು ತಮ್ಮ ವಾಣಿಜ್ಯ ಹಿತಾಸಕ್ತಿಯನ್ನು ಕಾಪಾಡಿಕೊಳ್ಳುವುದಕ್ಕೆ ಮಾತ್ರ ಇವರು ಆಸಕ್ತರಾಗಿದ್ದರು. ಇನ್ನು ಯುರೋಪ್ ಮತ್ತು ಅಮೆರಿಕದ ಮಾರುಕಟ್ಟೆಗಳಲ್ಲಿ ಅಪಾರ ಬೇಡಿಕೆ ಇದ್ದು ವಾಣಿಜ್ಯ ಬೆಳೆಗಳಾದಂತಹ ಹತ್ತಿ, ಕಬ್ಬು, ಚಹಾ, ನೀಲಿ ಮುಂತಾದವುಗಳನ್ನು ಬೆಳೆಯಲು ಭಾರತೀಯ ಕೃಷಿಕರ ಮೇಲೆ ಒತ್ತಡವನ್ನು ಹೇರ್ತಾರೆ. ಇನ್ನು ಉದ್ದೇಶಪೂರ್ವಕವಾಗಿಯೇ ಕೈಗಾರಿಕೆಗಳ ಸ್ಥಾಪನೆಯಲ್ಲಿ ಆಸಕ್ತಿ ತೋರಿಸದೆ ಭಾರತವನ್ನು ಕಚ್ಚಾ ವಸ್ತುಗಳ ಮೂಲವಾಗಿ ಮತ್ತು ಉತ್ಪಾದಿತ ವಸ್ತುಗಳಿಗೆ ಮಾರುಕಟ್ಟೆಯನ್ನಾಗಿ ಪರಿವರ್ತಿಸ್ತಾರೆ. ಭಾರತೀಯ ಕರಕುಶಲ ವಸ್ತುಗಳು ಇಂಗ್ಲೆಂಡಿನ ಯಂತ್ರದಿಂದ ಮಾಡಿದಂತಹ ಉತ್ಪಾದನೆಗಳೊಂದಿಗೆ ಸ್ಪರ್ಧಿಸಲಾಗಲಿಲ್ಲ. ಇನ್ನು ಕಸುಬುದಾರರು, ಕುಶಲಕರ್ಮಿಗಳು ರೈತರಾಗಿ ಇಲ್ಲವೇ ಕೂಲಿ ಕಾರ್ಮಿಕರಾಗಿ ಹಸಿವೆಯಿಂದ ಬಳಲುವಷ್ಟು ಕಡಿಮೆ ಕೂಲಿಗೆ ಕೆಲಸ ಮಾಡಬೇಕಾಯಿತು. ಬ್ರಿಟಿಷರು ಜಾರಿಗೆ ತಂದಂತಹ ಹೊಸ ರೈತವಾರಿ ಪದ್ಧತಿ, ಮಹಲ್ವಾರಿ ಪದ್ಧತಿಗಳು ಲೇವ ದೇವಿದಾರರು ಮತ್ತು ಜಮೀನ್ದಾರರ ಪರವಾಗಿದ್ದು ರೈತರು ಶೋಷಣೆಗೆ ಒಳಗಾಗಿ ಗ್ರಾಮಗಳ ಆರ್ಥಿಕ ಸ್ಥಿರತೆ ಮತ್ತು ಬೆಳವಣಿಗೆಗಳು ಕುಂಠಿತಗೊಳ್ತವೆ. ನಾಗರಿಕ ಮತ್ತು ಸೇನಾ ಅಧಿಕಾರಿಗಳ ವೇತನ ಮತ್ತು ನಿವೃತ್ತಿ ವೇತನ, ಸಾಲದ ಮೇಲಿನ ಬಡ್ಡಿ, ಬ್ರಿಟಿಷ್ ಬಂಡವಾಳಶಾಹಿಗಳ ಲಾಭ, ಆಡಳಿತದ ವೆಚ್ಚ ಇತ್ಯಾದಿ ಸಾಕಷ್ಟು ಸಂಪತ್ತು ಭಾರತದಿಂದ ಇಂಗ್ಲೆಂಡಿಗೆ ಹೊಳೆಯಂತೆ ಹರಿದು ಹೋಯಿತು. ಅಂದರೆ ಇಲ್ಲಿರುವಂತಹ ಸಂಪತ್ತಿನ ಸೋರಿಕೆ ಆಗೋಯಿತು. ಭಾರತದ ರಫ್ತಿಗಿಂತಲೂ ಇಂಗ್ಲೆಂಡಿನಿಂದ ಆಮದಿನ ಹೆಚ್ಚಳ ಹಾಗೂ ಭಾರತೀಯ ವಸ್ತುಗಳ ಮೇಲಿನ ಹೆಚ್ಚಿನ ತೆರಿಗೆಗಳು ಮತ್ತು ಬ್ರಿಟಿಷ್ ವಸ್ತುಗಳ ಮೇಲಿನ ಕಡಿಮೆ ತೆರಿಗೆಗಳಿಂದಾಗಿಯೂ ಸಂಪತ್ತಿನ ಸೋರಿಕೆ ಆಯಿತು. ದಾದಾಬಾಯಿ ನವರೋಜಿಯವರು ತಮ್ಮ Poverty and British Rule India ಕೃತಿಯಲ್ಲಿ ತಮ್ಮ ಸೋರಿಕೆಯ ಸಿದ್ಧಾಂತವನ್ನು ಮಂಡಿಸ್ತಾರೆ. ದಾದಾಬಾಯಿ ನವರೋಜಿಯವರು ತಮ್ಮ ಪಾವರ್ಟಿ ಆ್ಯಂಡ್ ಎಂಬ ಕೃತಿಯಲ್ಲಿ ಸೋರಿಕೆಯ ಸಿದ್ಧಾಂತವನ್ನು ಮಂಡಿಸುವುದರ ಜೊತೆಗೆ ಇವರು ಭಾಷಣ ಮತ್ತು ಪತ್ರಿಕಾ ಮಾಧ್ಯಮದ ಮೂಲಕ ಸಾರ್ವಜನಿಕರಿಗೆ ತಿಳುವಳಿಕೆಯನ್ನು ಮೂಡಿಸಲು ಒಂದು ಆಂದೋಲನವನ್ನೇ ನಡೆಸ್ತಾರೆ. ಭಾರತದ ಬಡತನಕ್ಕೆ ಸಂಪತ್ತಿನ ಸೋರಿಕೆ ಮತ್ತು ಬ್ರಿಟಿಷರ ದುರಾಡಳಿತವೇ ಕಾರಣ ಅಂತ ಹೇಳ್ಬಿಟ್ಟು ಅವರು ಘೋಷಿಸಿದರು. ಮುಂದೆ ರಾಷ್ಟ್ರೀಯವಾದಿಗಳು ಸೋರಿಕೆ ಸಿದ್ಧಾಂತ ಮತ್ತು ಬ್ರಿಟಿಷರ ಆರ್ಥಿಕ ಶೋಷಣೆಯನ್ನ ಅಸ್ತ್ರವನ್ನಾಗಿಸಿಕೊಂಡು ಜನರನ್ನು ಬ್ರಿಟಿಷ್ ಆಳ್ವಿಕೆಯ ವಿರುದ್ಧ ಜಾಗೃತಿಯನ್ನು ಗೊಳಿಸ್ತಾರೆ. ಇನ್ನು ಮೂವತ್ತ್ಮೂರನೇ ಪ್ರಶ್ನೆ, ಕರ್ನಾಟಕ ಏಕೀಕರಣ ಚಳವಳಿಯನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಅಂತ ಕೇಳಿದ್ದಾರೆ. ನೋಡಿ, ಸಂಯುಕ್ತ ಕರ್ನಾಟಕ, ವಿಶಾಲ ಕರ್ನಾಟಕ, ಕರ್ನಾಟಕ ವೃತ್ತ ಮುಂತಾದ ವೃತ್ತಪತ್ರಿಕೆಗಳು. ಆಲೂರು ವೆಂಕಟರಾಯರ ಪ್ರಸಿದ್ಧ ಕೃತಿಗಳು ಅಂದರೆ ಕರ್ನಾಟಕ ಗತ ವೈಭವ ಮತ್ತು ಅಂತಹ ಇತರ ಕೃತಿಗಳು. ಹುಲುಗುಳು ನಾರಾಯಣರವರದು ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು, ಶಾಂತಕವಿಯದು ರಕ್ಷಿಸು ಕರ್ನಾಟಕ ದೇವಿ, ಕುವೆಂಪುರವರದು ಜಯ ಭಾರತ ಜನನಿಯ ತನುಜಾತೆ, ಹಾಗೆ ಬಿ ಎಂ ಶ್ರೀ ಅವರದು ಏರಿಸು ಹಾರಿಸು ಕನ್ನಡ ಬಾವುಟವ, ಮಂಗೇಶ ಪೈ ಅವರದು ತಾಯಿ ಬಾರೆ ಮೊಗವ ತೋರೆ ಕನ್ನಡಿಗರ ಮಾತೆಯೇ ಅನ್ನುವಂಥ.
ಕರ್ನಾಟಕ ವಿದ್ಯಾವರ್ಧಕ ಸಂಘ, ಕನ್ನಡ ಸಾಹಿತ್ಯ ಪರಿಷತ್ ಮುಂತಾದ ಸಂಘ ಸಂಸ್ಥೆಗಳು, ಕರ್ನಾಟಕ ಪ್ರದೇಶ ಕರ್ನಾಟಕ ಕಾಂಗ್ರೆಸ್ ಸಮಿತಿ, ಕರ್ನಾಟಕ ಸಭಾ ಮುಂತಾದವು ಭಾಷಾಧಾರಿತ ರಾಜ್ಯಗಳ ರಚನೆಯನ್ನ ಗಾಂಧೀಜಿ ಸಹ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಒಪ್ಕೊಳ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತೆಂಟರ ನೆಹರು ಸಮಿತಿ ಕರ್ನಾಟಕದ ಏಕೀಕರಣಕ್ಕೆ ಶಿಫಾರಸು ಮಾಡಿತು. ಆಲೂರು ವೆಂಕಟರಾಯರು, Siddappa Kambli, Guddappa Hallikeri, R H Deshpande, Goruru Ramaswamy Iyengar, Kengalla Hanumanthaiah, S Nijalingappa, Andanappa Doddameti ಮುಂತಾದ ನಾಯಕರುಗಳು ಕೂಡ ಅವರ ಪ್ರಯತ್ನವೂ ಕೂಡ ಇತ್ತು. ಹಿರಿಯ ಕಾಂಗ್ರೆಸ್ ನಾಯಕರಾಗಿದ್ದ ಅಂದಾನಪ್ಪ ದೊಡ್ಡಮೇಟಿ ಬಾಂಬೆ ಶಾಸನ ಸಭೆಗೆ ರಾಜೀನಾಮೆಯನ್ನು ನೀಡಿ ಕನ್ನಡ ಮಾತನಾಡುವಂತಹ ಪ್ರದೇಶಗಳ ಏಕೀಕರಣವನ್ನು ಒತ್ತಾಯಿಸಿ ಉಪವಾಸವನ್ನು ಆರಂಭಿಸಿದರು. ಇದರಿಂದಾಗಿ ಫಜಲ್ ಅಲಿ ಸಮಿತಿಯನ್ನು ನೇಮಿಸಲಾಯಿತು. ಅದು ವರದಿ ಸಲ್ಲಿಸಿ ನವೆಂಬರ್ ಒಂದು ಸಾವಿರದ ಒಂಬೈನೂರ ಐವತ್ತಾರರಂದು ಅನುಷ್ಠಾನಗೊಂಡು ಏಕೀಕೃತ ನವ ಮೈಸೂರು ರಾಜ್ಯ ರಚಿಸಲ್ಪಟ್ಟಿತು. ಇದರಲ್ಲಿ ಹತ್ತೊಂಬತ್ತು ಜಿಲ್ಲೆಗಳಿದ್ದವು. ಎಸ್ ನಿಜಲಿಂಗಪ್ಪನವರು ಏಕೀಕೃತ ಮೈಸೂರು ರಾಜ್ಯದ ಪ್ರಥಮ ಮುಖ್ಯಮಂತ್ರಿ ಆಗ್ತಾರೆ. ನಿಮಗೆ ಐದು ಅಂಕದ ಇಂಪಾರ್ಟೆಂಟ್ ಕ್ವಶನ್ ಆನ್ಸರು ಮತ್ತು ಹತ್ತು ಅಂಕದ ಇಂಪಾರ್ಟೆಂಟ್ ಇರುವಂತಹ ಕ್ವಶನ್ ಆನ್ಸರ್ಗಳನ್ನು ಕೂಡ ನಾನು ಹಿಂದಿನ ವೀಡಿಯೋಗಳಲ್ಲಿ ಕೊಟ್ಟಿದ್ದೇನೆ. ನೀವು ಅವುಗಳನ್ನು ಕೂಡ ರೆಫರ್ ಮಾಡಬಹುದು. ಹಾಗಿದ್ರೆ ಮುಂದಿನ ಒಂದು ಮೇನು ವಿಭಾಗ ಡಿಗೆ ಸಂಬಂಧಿಸಿದಂತೆ ಕೆಳಗಿನ ಯಾವುದಾದರೂ ಎರಡು ಪ್ರಶ್ನೆಗಳಿಗೆ ಮೂವತ್ತರಿಂದ ನಲವತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದರೆ ಅಶೋಕನ ಜೀವನ ಹಾಗೂ ಸಾಧನೆಗಳನ್ನು ವಿವರಿಸಿ ಅಂತ ಇದೆ. ಅಶೋಕನು ಬಿಂದುಸಾರನ ಮಗನಾಗಿದ್ದು ಮೌರ್ಯರಲ್ಲಿಯೇ ಈತ ಶ್ರೇಷ್ಠ ಅರಸನಾಗಿರ್ತ. ಪ್ರಪಂಚದ ಅರಸರಲ್ಲಿಯೇ ಹೆಸರುವಾಸಿಯಾದಂತಹ ಚಕ್ರವರ್ತಿ ಈತನಾಗಿದ್ದ. ಶಾಸನಗಳಲ್ಲಿ ಅವನನ್ನು ದೇವನಾಮಪ್ರಿಯ ಮತ್ತು ಪ್ರಿಯದರ್ಶಿನಿ ಅಂತ ಹೇಳ್ಬಿಟ್ಟು ಈತನನ್ನು ಕರೆಯಲಾಗುತ್ತೆ. ಅವುಗಳು ಆತನ ಶ್ರೇಷ್ಠ ವ್ಯಕ್ತಿತ್ವವನ್ನು ಸೂಚಿಸ್ತವೆ. ಇನ್ನು ಅಶೋಕನ ಪ್ರಾರಂಭಿಕ ಇತಿಹಾಸವು ಗೊಂದಲದಿಂದ ಕೂಡಿದ್ದು, ಈ ಅವಧಿಯಲ್ಲಿ ಅಶೋಕ ಮತ್ತು ಆತನ ನೂರು ಜನ ಸಹೋದರರ ನಡುವೆ ಅಧಿಕಾರಕ್ಕಾಗಿ ಹೋರಾಟ ನಡೀತದೆ ಅಂತ ಹೇಳ್ಬಿಟ್ಟು ಇತಿಹಾಸಕಾರರು ಹೇಳ್ತಾರೆ. ಇನ್ನು ಅಶೋಕನು ಅಧಿಕಾರಾವಧಿಯಲ್ಲಿ ಕಳಿಂಗವು ಶಕ್ತಿಶಾಲಿಯಾದ ರಾಜ್ಯವಾಗಿದ್ದು ತನ್ನ ಸಾರ್ವಭೌಮತ್ವವನ್ನು ಕಳಿಂಗದ ಮೇಲೆ ವಿಸ್ತರಿಸಲು ಕಳಿಂಗದ ಮೇಲೆ ಭೀಕರವಾದ ಕದನವನ್ನು ನಡೆಸ್ತಾನೆ. ಈ ಯುದ್ಧದಲ್ಲಿ ಸುಮಾರು ಒಂದು ಲಕ್ಷ ಜನ ಪ್ರಾಣವನ್ನು ತೆತ್ತರು, ಅಂದ್ರೆ ಕಳ್ಕೊಳ್ತಾರೆ. ಹದಿನೈದು ಲಕ್ಷ ಸೈನಿಕರು ಯುದ್ಧ ಕೈದ ಕೈದಿಗಳ ಅಂತ ಹೇಳಲಾಗುತ್ತೆ. ಈ ರಕ್ತಪಾತವನ್ನ ಕಂಡ ಅಶೋಕನು ತುಂಬಾ ದುಃಖತಪ್ತನಾಗಿ ಭವಿಷ್ಯದಲ್ಲಿ ಯುದ್ಧ ಮಾಡಬಾರದೆಂದು ತೀರ್ಮಾನಿಸಿ ತನ್ನ ವಿದೇಶಾಂಗ ನೀತಿಯನ್ನು ಬದಲಿಸಿ ದಿಗ್ವಿಜಯಗಳ ಬದಲಾಗಿ ಧರ್ಮ ವಿಜಯ, ಜನರ ಹೃದಯವನ್ನು ಗೆಲ್ಲುವುದು ನೀತಿಯನ್ನು ತನ್ನಾಗಿಸ್ಕೊಳ್ತಾನೆ.
ಇನ್ನು ಉಪಗುಪ್ತನೆಂಬ ಬೌದ್ಧ ಸನ್ಯಾಸಿಯ ಪ್ರಭಾವದಿಂದ ಆತನು ಬೌದ್ಧ ಧರ್ಮವನ್ನು ಸ್ವೀಕರಿಸ್ತಾನೆ. ಅಶೋಕನ ಸಾಮ್ರಾಜ್ಯವು ಉತ್ತರದಲ್ಲಿ ಕಾಶ್ಮೀರ ಮತ್ತು ಅಫ್ಘಾನಿಸ್ತಾನದ ಪ್ರದೇಶಗಳಿಂದ ದಕ್ಷಿಣದಲ್ಲಿ ಕರ್ನಾಟಕ ಅಂದರೆ ಸುವರ್ಣಗಿರಿವರೆಗೆ, ಪೂರ್ವದಲ್ಲಿ ಬಂಗಾಳದಿಂದ ಪಶ್ಚಿಮದಲ್ಲಿ ಸಿಂಧ್ ಮತ್ತು ಬಲೂಚಿಸ್ತಾನದವರೆಗೆ ಹಬ್ಬಿತ್ತು. ಇನ್ನು ಅಶೋಕನು ಶಿಲಾಶಾಸನಗಳನ್ನು ಹೊರಡಿಸಿದ ಮೊದಲ ಒಂದು ಭಾರತದ ಮೊದಲ ಸಾಮ್ರಾಟ ಅಂದರೆ ಅಂತ ಹೇಳ್ಬಿಟ್ಟು ಕರೆಯಲಾಗುತ್ತೆ. ಅವುಗಳು ಸಾಮ್ರಾಜ್ಯದ ಉದ್ದಗಲಕ್ಕೂ ಕೂಡ ದೊರೆತಿವೆ. ಅಶೋಕನು ಬೌದ್ಧ ಧರ್ಮದ ಪ್ರಚಾರಕ್ಕಾಗಿ ಹಲವಾರು ಯೋಜನೆಗಳನ್ನು ನಿರ್ಮಿಸಿ ಯಶಸ್ವಿಯಾಗ್ತಾನೆ. ಉತ್ತಮ ಆಡಳಿತಗಾರನಾಗಿದ್ದನು. ಭಾರತದ ಮೊಟ್ಟ ಮೊದಲ ಸಾಮ್ರಾಟ ಈತನಂತ ಹೇಳ್ಬಿಟ್ಟು ಹೇಳಲಾಗುತ್ತೆ. ಮುಂದಿನ ಮೂವತ್ತೈದನೆಯ ಪ್ರಶ್ನೆ, ರಾಷ್ಟ್ರಕೂಟರ ಸಾಂಸ್ಕೃತಿಕ ಕೊಡುಗೆಗಳನ್ನು ವಿವರಿಸಿ ಅಂತ ಕೇಳಿದ್ದಾರೆ. ರಾಷ್ಟ್ರಕೂಟ ಅರಸರು ಭಾರತೀಯ ಸಂಸ್ಕೃತಿಗೆ ಮಹತ್ತರವಾದ ಕೊಡುಗೆಗಳನ್ನು ನೀಡಿದ್ದಾರೆ. ವೈದಿಕ ಮತಾವಲಂಬಿಗಳಾಗಿದ್ದು ಇವರು ಜೈನ ಮತ್ತು ಬೌದ್ಧ ಧರ್ಮಗಳಿಗೆ ರಾಜಾಶ್ರಯವನ್ನು ನೀಡಿದರು. ಸಾಹಿತ್ಯ ಪೋಷಕರಾಗಿದ್ದರು. ಕನ್ನಡದ ಮೊದಲ ಕೃತಿಯಾದಂತಹ ಕವಿರಾಜ ಮಾರ್ಗ ಶ್ರೀ ವಿಜಯಂನಿಂದ ರಚಿಸಲ್ಪಡುತ್ತೆ. ಇನ್ನು ಮೂರನೇ ಕೃಷ್ಣನ ಆಸ್ಥಾನದಲ್ಲಿದ್ದಂತಹ ಪೊನ್ನನು ಶಾಂತಿ ಪುರಾಣ, ಭುವನೈಕ್ಯ, ರಾಮಾಭ್ಯುದಯಂ ಗ್ರಂಥವನ್ನು ಕೂಡ ರಚಿಸ್ತಾ. ಇವನಿಗೆ ಉಭಯ ಕವಿ ಚಕ್ರವರ್ತಿ ಅಂತ ಬಿರುದಿತ್ತು. ರಾಷ್ಟ್ರಕೂಟರ ಸಾಮಂತ ಇಮ್ಮಡಿ ಅರಿಕೇಸರಿಯ ಆಸ್ಥಾನದಲ್ಲಿದ್ದ ಪಂಪನು ವಿಕ್ರಮಾರ್ಜುನ ವಿಜಯ ಮತ್ತು ಆದಿಪುರಾಣ ಗ್ರಂಥವನ್ನು ಕೂಡ ರಚಿಸ್ತಾನೆ. ಈತನನ್ನ ಕನ್ನಡದ ಆದಿಕವಿ ಅಂತ ಹೇಳ್ಬಿಟ್ಟು ಕರೆಯಲಾಗುತ್ತೆ. ಇನ್ನು ಶಿವಕೋಟಾಚಾರ್ಯರದು ವಡ್ಡಾರಾಧನೆ ಎಂಬ ಕೃತಿಯನ್ನು ರಚಿಸ್ತಾರೆ. ಇದು ಹಳೆಗನ್ನಡದ ಮೊದಲ ಗದ್ಯ ಕೃತಿಯಾಗಿದೆ. ಸಂಸ್ಕೃತ ಸಾಹಿತ್ಯವು ವಿಪುಲವಾಗಿ ಬೆಳೆಯಿತು. ಅಮೋಘ ವರ್ಷನು ಪ್ರಶ್ನೋತ್ತರ ರತ್ನಮಾಲ, ಹಾಗೆ ಶಕ್ತಾಯಾನನ ಶಬ್ದಾನುಶಾಸನ, ಮಹಾವೀರಾಚಾರ್ಯನ ಗಣಿತ ಸಾರ ಸಂಗ್ರಹ, ಅಗಸನ ವರ್ಧಮಾನ ಪುರಾಣ ಮೊದಲಾದವು ಸಂಸ್ಕೃತಿ ಕೃತಿಗಳಾಗಿವೆ. ಕಲೆ ಮತ್ತು ವಾಸ್ತುಶಿಲ್ಪ. ರಾಷ್ಟ್ರಕೂಟ ಅರಸರು ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಅದ್ಭುತವಾದ ಕೊಡುಗೆಗಳನ್ನು ನೀಡಿದ್ದಾರೆ. ಇವರು ದೇವಾಲಯ, ಗುಹಾಂತರ ದೇವಾಲಯಗಳನ್ನು ಮತ್ತು ಬಸದಿಗಳನ್ನು ಕೂಡ ನಿರ್ಮಿಸಿದ್ದಾರೆ. ಎಲ್ಲೋರ, ಅಜಂತ ಮತ್ತು ಎಲಿಫೆಂಟಾ ಇವರ ಕಲೆಯ ಪ್ರಮುಖವಾದಂತಹ ಕೇಂದ್ರಗಳಾಗಿದ್ವು. ಎಲ್ಲೋರಾದ ಕೈಲಾಸನಾಥ ದೇವಾಲಯ ಮಹಾರಾಷ್ಟ್ರದ ಔರಂಗಾಬಾದ್ ಜಿಲ್ಲೆಯ ಎಲ್ಲೋರದಲ್ಲಿ ಹದಿನಾರು ಗುಹೆಗಳಿದ್ದು ಅವುಗಳಲ್ಲಿ ಐದು ಹಿಂದೂ ಧರ್ಮಕ್ಕೆ ಸೇರಿವೆ. ಇಲ್ಲಿನ ಕೈಲಾಸನಾಥ ಏಕಶಿಲಾ ದೇವಾಲಯವು ಜಗತ್ಪ್ರಸಿದ್ಧವಾಗಿದೆ. ಈ ದೇವಾಲಯವನ್ನು ಒಂದನೇ ಕೃಷ್ಣ ಸಾಮಾನ್ಯ ಶಕ ಏಳುನೂರ ಎಪ್ಪತ್ತರಲ್ಲಿ ನಿರ್ಮಿಸ್ತಾನೆ. ರಾವಣನು ಕೈಲಾಸ ಪರ್ವತವನ್ನು ಎತ್ತುತ್ತಿರುವ ದೃಶ್ಯವು ಅದ್ಭುತವಾಗಿ ಕಾಣುವುದರಿಂದ ಈ ದೇವಾಲಯಕ್ಕೆ ಕೈಲಾಸನಾಥ ದೇವಾಲಯ ಅಂತ ಹೇಳ್ಬಿಟ್ಟು ಕರೆಯಲಾಗಿದೆ. ಇನ್ನು ಎಲಿಫೆಂಟಾ, ಮುಂಬೈಯಿಂದ ಆರು ಮೈಲಿ ದೂರದಲ್ಲಿರುವಂತಹ ಒಂದು ದ್ವೀಪ ಪ್ರದೇಶವಾಗಿರುವ ಎಲಿಫೆಂಟಾದಲ್ಲಿ ಏಳು ಗುಹೆಗಳಿವೆ. ಈ ಎಲಿಫೆಂಟಾದ ಹಿಂದಿನ ಹೆಸರು ಗೊರವಪುರಿ. ಇಲ್ಲಿರುವ ಮೃಗತಾಯಿಯನ್ನು ಪೋರ್ಚುಗೀಸರು ಎಲಿಫೆಂಟಾ ಅಂತ ಹೇಳ್ಬಿಟ್ಟು ಕರೆದ್ರು. ನಂತರ ಈ ದ್ವೀಪಕ್ಕೆ ಎಲಿಫೆಂಟಾ ಎಂಬ ಹೆಸರು ಬಂತು. ಇಲ್ಲಿರುವ ಗುಹೆಗಳ ಮಧ್ಯದಲ್ಲಿರುವ ಗುಹೆಯಲ್ಲಿನ ತ್ರಿಮೂರ್ತಿ ವಿಗ್ರಹ ದೇವರ ಮೂರು ಅವತಾರಗಳಿಗೆ ಸೃಷ್ಟಿ, ಸ್ಥಿತಿ, ಲಯ ಸಂಬಂಧಿಸಿದೆ. ಇವರ ಚಿತ್ರಕಲೆಗೂ ಪ್ರೋತ್ಸಾಹ ನೀಡಿದ್ದಾರೆಂಬುದಕ್ಕೆ ಎಲ್ಲೋರಾದ ಗುಹಾಲಯ ದೇವಾಲಯದಲ್ಲಿರುವ ಚಿತ್ರಕಲೆ ಸಾಕ್ಷಿಯಾಗಿದೆ. ಇನ್ನು ಮಹಮ್ಮದ್ ಬಿನ್ ತುಗ್ಲಕನ ಆಡಳಿತ ಪ್ರಯೋಗಗಳನ್ನು ವಿಮರ್ಶಾತ್ಮಕವಾಗಿ ವಿಶ್ಲೇಷಿಸಿ ಅಂತ ಕೇಳಿದ್ದಾರೆ. ಮಹಮ್ಮದ್ ಬಿನ್ ತುಗ್ಲಕನು ಸುಶಿಕ್ಷಿತವಾದಂತಹ ವಿದ್ವಾಂಸನಾಗಿದ್ದ, ವಾಗ್ಮಿಯೂ ಆಗಿದ್ದ, ಧರ್ಮನಿಷ್ಠೆ ಮುಸಲ್ಮಾನರಾಗಿದ್ರೂ ಕೂಡ ಇವನು ಜಾರಿಗೆ ತಂದ ಯೋಜನೆಗಳು ಸಮರ್ಪಕವಾಗಿರಲಿಲ್ಲ. ಆದ್ರಿಂದಲೇ ಈತನನ್ನ ವೈರುಧ್ಯಗಳ ಮಿಶ್ರಣ ಅಂತ ಹೇಳ್ಬಿಟ್ಟು ಕರೆಯಲಾಗುತ್ತೆ. ತನ್ನ ಸಾಮ್ರಾಜ್ಯದ ಆದಾಯವನ್ನು ಹೆಚ್ಚಿಸಲು ಗಂಗಾ ಮತ್ತು ಯಮುನಾ ನದಿಗಳ ಫಲವತ್ತಾದ ದೋಬ್ ಪ್ರದೇಶಗಳ ಮೇಲೆ ಹೆಚ್ಚಿನ ತೆರಿಗೆಯನ್ನು ವಿಧಿಸ್ತಾನೆ. ಇದು ಉತ್ತಮವಾಗಿದೆ. ಆದರೂ ಮಳೆಯ ಕೊರತೆಯಿಂದಾಗಿ ರೈತರಿಗೆ ತೆರಿಗೆಯ ಭಾರ ಹೆಚ್ಚಾಯಿತು. ತೆರಿಗೆ ನೀಡದ ರೈತರ ವಿರುದ್ಧ ನಿರ್ದಯವಾಗಿ ಕ್ರಮ ಕೈಗೊಂಡು ಜನಪ್ರಿಯತೆಯನ್ನು ಕಳೆದುಕೊಂಡ. ತನ್ನ ರಾಜಧಾನಿಯನ್ನು ಮಂಗೋಲರ ದಾಳಿಯಿಂದ ತಪ್ಪಿಸಲು ಮತ್ತು ದೆಹಲಿಯ ಗಡಿ ಪ್ರದೇಶಕ್ಕೆ ಹತ್ತಿರವಿದ್ದುದರಿಂದ ಸಾಮ್ರಾಜ್ಯದ ಕೇಂದ್ರದಲ್ಲಿದ್ದ ದೇವಗಿರಿಗೆ ವರ್ಗಾಯಿಸಲು ಹೊಸ ನಗರವನ್ನೇ ನಿರ್ಮಿಸ್ತಾ ಎಲ್ಲ ಜನತೆಯು ಸುಮಾರು ಒಂದು ಸಾವಿರದ ಒಂದೂರ ಇಪ್ಪತ್ತು ಕಿಲೋಮೀಟರ್ ದೂರದ ದೇವಗಿರಿಗೆ ಹೊರಡಲು ಪ್ರದೇ ಆದೇಶಿಸ್ತಾನೆ. ದಟ್ಟ ಕಾಡುಗಳ ಮೂಲಕ ಅನಾಯಾಸ ಪ್ರಯಾಣ, ಭಾರೀ ಮಳೆ, ಕಾಯಿಲೆ, ಹಸಿವು, ದರೋಡೆಕಾರರ ದಾಳಿಯಿಂದಾಗಿ ಅಪಾರವಾದ ಸೋ ಸಾವು ನೋವುಂಟಾಗಿ ನಂತರ ಇದು ಸುಲ್ತಾನನಿಗೆ ತಿಳಿದು ಮತ್ತೆ ಜನರು ದೆಹಲಿಗೆ ಮರಳುವಂತೆ ಆದೇಶಿಸಿ ಇನ್ನೂ ಹೆಚ್ಚಿನ ಸಾವು ನೋವುಗಳಿಗೆ ಕಾರಣವಾಗಿ ಜನಪ್ರಿಯತೆಯನ್ನು ಕಳೆದುಕೊಂಡ. ನಾಣ್ಯ ಚಲಾವಣೆಗಳ ಪ್ರಯೋಗ ನಡೆಸಿ ದುಬಾರಿ ಲೋಹಗಳಾದ ಚಿನ್ನ ಮತ್ತು ಬೆಳ್ಳಿಯ ಉಳಿತಾಯ ಮಾಡಲು ಇದರ ಸಮಾನ ಮೌಲ್ಯದ ತಾಮ್ರದ ನಾಣ್ಯಗಳನ್ನೇ ಜಾರಿಗೆ ತರ್ತಾನೆ. ಇದರಿಂದ ನಕಲಿ ನಾಣ್ಯದ ಹಾವಳಿ ಹೆಚ್ಚಾಗಿ ದೇಶದ ಅರ್ಥವ್ಯವಸ್ಥೆ ಕುಸಿತು, ಖಜಾನೆ ಬರಿದಾಗೋಯಿತು. ಇನ್ನು ಮುಂದಿನದು ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಾರಣಗಳು ಮತ್ತು ಪರಿಣಾಮಗಳನ್ನು ವಿವರಿಸಿ ಅಂತ ಕೇಳಿದ್ದಾರೆ. ರಾಜಕೀಯ ಕಾರಣಗಳನ್ನು ನೋಡೋದಾದ್ರೆ ಈಸ್ಟ್ ಇಂಡಿಯಾ ಕಂಪನಿಯ ವಿಸ್ತರಣಾ ನೀತಿ, ಬ್ರಿಟಿಷರ ರಾಜ್ಯಗಳ ಆಂತರಿಕ ವ್ಯವಹಾರಗಳಲ್ಲಿ ಹಸ್ತಕ್ಷೇಪವನ್ನು ಮಾಡಿದರು. ಒಡೆದು ಆಳುವ ನೀತಿಯನ್ನು ಬ್ರಿಟಿಷರು ಅನುಸರಿಸ್ತಾ ಇದ್ರು. ಸಹಾಯಕ ಸೈನ್ಯ ಪದ್ಧತಿಯನ್ನು ಒಳಗೊಂಡಿತ್ತು. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎನ್ನುವಂತಹ ಒಂದು ಕಾನೂನು. ಇನ್ನು ಆಡಳಿತಾತ್ಮಕ ಕಾರಣಗಳು ಅಂದರೆ ಭಾರತೀಯ ಸಾಂಪ್ರದಾಯಿಕ ಆಡಳಿತ ಪದ್ಧತಿಯನ್ನು ತೆಗೆದುಹಾಕಿ ಬ್ರಿಟಿಷರು ಹೊಸ ಆಡಳಿತ ಪದ್ಧತಿಯನ್ನು ಜಾರಿಗೆ ತಂದಿದ್ದು. ಭಾರತೀಯರಿಗೆ ಆಡಳಿತದಲ್ಲಿ ಉನ್ನತ ಮತ್ತು ಸಮಾನ ವೇತನ ನೀಡ್ತಾ ಇರಲಿಲ್ಲ. ಇನ್ನು ಆರ್ಥಿಕ ಕಾರಣಗಳನ್ನು ನೋಡಿದ್ರೆ ಕಂಪನಿಯ ಶೋಷಣೆಯ ನೀತಿ, ಕೈಗಾರಿಕಾ ಕ್ರಾಂತಿಯ ನಂತರ ಇಂಗ್ಲೆಂಡಿನಿಂದ ಭಾರತಕ್ಕೆ ಆಮದು ಹೆಚ್ಚಾಗುವುದು, ಇಂಗ್ಲಿಷರು ವ್ಯಾಪಾರದ ಮೇಲೆ ಏಕಸ್ವಾಮ್ಯವನ್ನು ಸ್ಥಾಪಿಸುವುದು, ಬ್ರಿಟಿಷ್ ಕಂದಾಯ ನೀತಿಗಳು, ಕುಶಲ ಕರ್ಮಿಗಳು ಮತ್ತು ಕಸುಬುದಾರರು ನಿರುದ್ಯೋಗಿಗಳಾದುದು. ಸಾಮಾಜಿಕ ಮತ್ತು ಧಾರ್ಮಿಕ ಕಾರಣಗಳು, ಬ್ರಿಟಿಷರು ತಾವು ಉಚ್ಚ ಜನಾಂಗದವರೆಂದು ತಿಳಿದು ಭಾರತೀಯರನ್ನು ಅವಮಾನಿಸಿದ್ದು, ಸತಿ ಪದ್ಧತಿ, ಬಾಲ್ಯ ವಿವಾಹ, ಪ್ರಾಣಿ ಬಲಿ, ಬುರ್ಕಾ ಪದ್ಧತಿ ರದ್ದುಪಡಿಸಿ ಸಾಮಾಜಿಕ ಸುಧಾರಣೆಗಳನ್ನು ಜಾರಿಗೆ ತಂದದ್ದು. ಶಾಲೆ, ಆಸ್ಪತ್ರೆ, ಬಂದಿಖಾನೆ, ಮಾರುಕಟ್ಟೆಗಳಲ್ಲಿ ಕ್ರೈಸ್ತ ಮಿಷನರಿಗಳು ಕ್ರೈಸ್ತ ಮತ ಪ್ರಚಾರ ಮಾಡಿ ಮತಾಂತರಕ್ಕೆ ಒಲವು ತೋರಿದ್ದು. ಮುಲ್ಲಾಗಳು ಮತ್ತು ಮೌಲ್ವಿಗಳು ಪಂಡಿತರ ವಿಶ್ವಾಸ ಕಳೆದುಕೊಂಡ್ರು. ಇನ್ನು ಸೈನಿಕ ಕಾರಣಗಳು ಅಂದರೆ ಬ್ರಿಟಿಷ್ ಸೈನ್ಯದಲ್ಲಿದ್ದ ಭಾರತೀಯ ಸೈನಿಕರನ್ನು ಬ್ರಿಟಿಷರು ಅವಮಾನಿಸ್ತಾ ಇದ್ರು. ಭಾರತೀಯ ಸೈನಿಕರಿಗೆ ಸುಬೇದಾರರಿಗಿಂತ ಮೇಲಿನ ಹುದ್ದೆಗೆ ಬಡ್ತಿ ಇರಲಿಲ್ಲ. ಭಾರತೀಯ ಸೈನಿಕರು ಅವರ ಸಾಮ್ರಾಜ್ಯದಲ್ಲಿ ಎಲ್ಲಿ ಆದೇಶಿಸ್ತಾರೋ ಅಲ್ಲಿ ಕಾರ್ಯನಿರ್ವಹಿಸಬೇಕಾಗಿತ್ತು. ನವಾಬ್ ವಾಜಿದ್ ಅಲಿಯು ತನ್ನ ರಾಜ್ಯವನ್ನು ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ಸೇರಿಸಿಕೊಂಡಿದ್ದರಿಂದ ಸೈನಿಕರಿಗೆ ಕೋಪ ಬಂತು. ತಕ್ಷಣದ ಕಾರಣಗಳನ್ನು ನೋಡಿದ್ರೆ ಬ್ರಿಟಿಷರು ಹೊಸ ಎನ್ಫೀಲ್ಡ್ ಬಂದೂಕುಗಳನ್ನು ಉಪಯೋಗಕ್ಕೆ ತಂದು ತೋಟಗಳ ಮೇಲೆ ಹೊದಿಕೆಯನ್ನು ಹಂದಿ ಮತ್ತು ದನದ ಕೊಬ್ಬನ್ನು ಸವರಲಾಗ್ತಾ ಇತ್ತು. ಇದನ್ನು ಬಾಯಿಂದ ಕಚ್ಚಿ ಹೊರ ತೆಗೆಯಬೇಕಾಗುವುದರಿಂದ ಹಿಂದೂ ಮತ್ತು ಮುಸ್ಲಿಂ ಸೈನಿಕರಿಗೆ ತಮ್ಮ ಧರ್ಮವನ್ನ ಬ್ರಿಟಿಷರು ಹಾಳು ಮಾಡಲು ಪ್ರಯತ್ನಿಸುತ್ತಿದ್ದಾರೆಂಬ ಭಾವನೆ ಮೂಡಿಸ್ತು. ಬಂದೂಕು ಉಪಯೋಗಿಸಲು ನಿರಾಕರಿಸಿದರು. ಇದರಿಂದ ಬ್ರಿಟಿಷ್ ವಿರುದ್ಧ ದಂಗೆಯೂ ಕೂಡ ಆರಂಭವಾಯಿತು. ಇನ್ನು ಸಂಗ್ರಾಮದ ಕಾರಣಗಳನ್ನು ನೋಡೋದಾದ್ರೆ ಇದು ಬ್ರಿಟಿಷರಿಗೆ ಭಾರತೀಯರ ರಾಷ್ಟ್ರಾಭಿಮಾನವನ್ನು ತೋರಿಸ್ಕೊಡ್ತು, ಹಿಂದೂ ಮತ್ತು ಮುಸ್ಲಿಮರಲ್ಲಿ ಏಕತೆಯನ್ನು ಮೂಡಿಸ್ತು. ಈಸ್ಟ್ ಇಂಡಿಯಾ ಕಂಪನಿಯ ಆಳ್ವಿಕೆ ರದ್ದಾಗಿ ಇಂಗ್ಲೆಂಡಿನ ರಾಣಿಯು ಭಾರತದ ಆಡಳಿತವನ್ನು ವಹಿಸಿಕೊಂಡ್ಲು. ರಾಣಿ ವಿಕ್ಟೋರಿಯಾಳು ಸಾವಿರದ ಎಂಟುನೂರ ಐವತ್ತೆಂಟರಲ್ಲಿ ಪ್ರಸಿದ್ಧ ಶಾಸನಗಳನ್ನು ಹೊರಡಿಸಿ ಹಲವಾರು ಆಶ್ವಾಸನೆಗಳನ್ನು ಭಾರತೀಯರಿಗೆ ನೀಡಲಾಯಿತು. ಅವುಗಳೆಂದರೆ ಬ್ರಿಟಿಷ್ ಸರ್ಕಾರವು ಇನ್ನು ಮುಂದೆ ಯಾವುದೇ ಭಾರತೀಯ ರಾಜ್ಯಗಳನ್ನು ವಿಲೀನಗೊಳಿಸಿಕೊಳ್ಳುವುದಿಲ್ಲ, ದತ್ತುಪುತ್ರರನ್ನು ಪಡೆಯುವ ಭಾರತೀಯ ಅರಸನ ಹಕ್ಕನ್ನು ಮಾನ್ಯ ಮಾಡಲಾಗುವುದು, ಬ್ರಿಟಿಷ್ ಸರ್ಕಾರವು ಭಾರತೀಯರ ಧಾರ್ಮಿಕ ನಂಬಿಕೆಗಳ ಹಸ್ತಕ್ಷೇಪ ಮಾಡುವುದಿಲ್ಲ, ಭಾರತೀಯರಿಗೆ ಆಡಳಿತದಲ್ಲಿ ಹೆಚ್ಚಿನ ಅವಕಾಶ ನೀಡುವುದು. ಮೊಘಲರ ಆಳ್ವಿಕೆ ಕೊನೆಗೊಂಡಿತು. ಭಾರತೀಯರಿಗೆ ಆಗ ಜ್ಞಾನೋದಯವಾಯಿತು. ಇನ್ನು ಭಾಗ ಹೀಗೆ ಸಂಬಂಧಿಸಿದಂತೆ ಕೆಳಗಿನ ಘಟನೆಗಳನ್ನು ಕಾಲಾನುಕ್ರಮದಲ್ಲಿ ಬರೆಯಿರಿ ಅಂತ ಕೇಳಿದರೆ, ಇದಕ್ಕೆ ಸರಿಯಾದಂತಹ ಉತ್ತರವನ್ನು ನೋಡುತ್ತಾ ಹೋಗೋಣ. ಮೊದಲನೆಯದಾಗಿ ನರ್ಮದಾ ಕಾಳಗ ಕ್ರಿಶಕ ಆರುನೂರ ಹದಿನೆಂಟರಲ್ಲಿ ಆಗುತ್ತೆ. ದಿನ್ ಇ ಇಲಾಹಿ ಸ್ಥಾಪನೆ ಒಂದು ಸಾವಿರದ ಐದುನೂರ ಎಂಬತ್ತೆರಡರಲ್ಲಿ, ಶ್ರೀರಂಗಪಟ್ಟಣದ ಒಪ್ಪಂದ ಒಂದು ಸಾವಿರದ ಏಳುನೂರ ತೊಂಬತ್ತೆರಡರಲ್ಲಿ, ಹಾಗೆ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆ ಒಂದು ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ನಡೆಯುತ್ತೆ. ಇನ್ನು ಮುಂದಿನದು ಸೂಚನೆಗಳ ಅನ್ವಯ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿದರೆ, ನಿಮಗೆ ಒದಗಿಸಿರುವ ಭಾರತದ ಭೂಪಟದಲ್ಲಿ ಕೆಳಗಿನ ಐತಿಹಾಸಿಕ ಸ್ಥಳಗಳನ್ನು ಗುರುತಿಸಿ ಪ್ರತಿಯೊಂದು ಸ್ಥಳದ ಬಗ್ಗೆ ವಿವರಣೆಯನ್ನು ಬರೆಯಿರಿ ಅಂತ ಇದೆ. ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ಐತಿಹಾಸಿಕ ಸ್ಥಳಗಳ ಕುರಿತಾದಂತಹ ಒಂದು ವಿವರಣೆಯನ್ನು ಕೂಡ ಕೊಡ್ತೇನೆ. ಇಷ್ಟು ನಿಮ್ಮ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಇತಿಹಾಸಕ್ಕೆ ಸಂಬಂಧಿಸಿದಂತೆ ಮೂರನೆಯ ಮಾದರಿ ಪ್ರಶ್ನೆ ಪತ್ರಿಕೆಯ ಸಂಪೂರ್ಣವಾದಂತಹ ಉತ್ತರವಾಗಿತ್ತು. ನಿಮ್ಮ ಎಲ್ಲ ಅಧ್ಯಾಯಗಳ ಒಂದು ಪ್ರಶ್ನೋತ್ತರವನ್ನು ನೀವು ಪಡಿಬೇಕು ಅಂದರೆ ನನ್ನ ಒಂದು ಚಾನಲ್ನಲ್ಲಿ ಹಿಸ್ಟ್ರಿ ಅನ್ನುವಂತಹ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರರ ಪಾಸಿಂಗ್ ಪ್ಯಾಕೇಜ್ ಅಂತ ಇದೆ. ಅಲ್ಲಿ ಹೋಗ್ಬಿಟ್ಟು ನೀವು ನೋಡಿದರೆ ಸಂಪೂರ್ಣವಾದಂತಹ ಎಲ್ಲ ಅಧ್ಯಾಯಗಳ ಒಂದು ಉತ್ತರವನ್ನು ಕೂಡ ನೀವು ಪಡಿಬಹುದು. ಇಷ್ಟು ಒಂದು ನಿಮ್ಮ ಮಾದರಿ ಪ್ರಶ್ನೆ ಪತ್ರಿಕೆಯ ಮೂರು ಮಾದರಿ ಪ್ರಶ್ನೆ ಪತ್ರಿಕೆ ಇತಿಹಾಸದ ಉತ್ತರವಾಗಿತ್ತು. ಮುಂದಿನ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಎರಡು ಅಂಕದ ಪ್ರಶ್ನೋತ್ತರಗಳು, ಐದು ಅಂಕ, ಹತ್ತು ಅಂಕಗಳ ಪ್ರಶ್ನೋತ್ತರಗಳನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ಧನ್ಯವಾದ.